ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಭಾಗ್ಯನ ಮನೆಯಲ್ಲಿ ಮಾವ ಕೂತ್ಕೊಂಡಿರ್ತಾರೆ. ಅಷ್ಟರಲ್ಲಿ ಭಾಗ್ಯ ಬರ್ತಾಳೆ. ಬಂದು ಅಷ್ಟರಲ್ಲಿ ಒಂದು ಫೋನ್ ಕಾಲ್ ಬರುತ್ತೆ. ಫೋನ್ ರಿಸೀವ್ ಮಾಡಿ ಮಾತಾಡ್ತಿರ್ತಾಳೆ. ಅಲ್ಲಿ ನೋಡಿದ್ರೆ ಒಬ್ಬರು ಊಟಕ್ಕೆ ಆರ್ಡರ್ ಕೊಡೋಕ್ಕೆ ಫೋನ್ ಮಾಡಿರ್ತಾರೆ. ಮೇಡಮ್, ಇದು ನಿಮ್ಮದು ಕೈ ತುತ್ತು ಮನೆ ಊಟ ಅಲ್ವಾ ಅಂತ ಹೇಳಿ ಕೇಳಿದ ತಕ್ಷಣ ಹೌದು ಸರ್ ಅಂತ ಹೇಳ್ತಾಳೆ. ನಮಗೆ ಒಂದು ನಾಲ್ಕು ಡಬ್ಬಿ ಊಟ ಬೇಕಿತ್ತು ಅಂತ ಹೇಳಿ ಕೇಳಿದ್ರೆ, ಹೌದು ಸರ್, ನೀವೇ ತೊಗೊಬಂದು ಕೊಡ್ತೀರಾ ಅಂತ ಹೇಳಿ ಕೇಳ್ತಾರೆ. ಹೌದು, ನಾನೇ ತೊಗೊಬಂದು ಕೊಡ್ತೀನಿ, ಎಲ್ಲಿ ಅಡ್ರೆಸ್ ಹೇಳಿ ಅಂಥೇಳಿ ಕೇಳ್ತಾಳೆ. ಅದು ತಾಂಡವ್ ಆಫೀಸ್ ಅಡ್ರೆಸ್ ಆಗಿರುತ್ತೆ. ನಿಧಾನವಾಗಿ ಫೋನ್ ಇಟ್ಟು, ಏನಮ್ಮ ಭಾಗ್ಯ ಏನಾಯಿತು ಅಂಥೇಳಿ ಮಾವ ಕೇಳ್ತಾರೆ. ಊಟಕ್ಕೆ ಆರ್ಡರ್ ಬಂದಿದೆ ಮಾವ, ಆದರೆ ಅದು ನಿಮ್ಮ ಮಗನ ಆಫೀಸೇ ಇದೆ ಅಂತ ಹೇಳ್ತಾಳೆ. ಇಲ್ಲ ಪರವಾಗಿಲ್ಲ ಬಿಡು, ನೀನೇನು ಹೋಗಬೇಡ, ಅದು ಅವನು ಹೋದರೆ ಏನಾದರೂ ಅವಮಾನ ಮಾಡ್ತಾನೆ ನಿನಗೆ ಅಂಥೇಳಿ ಹೇಳ್ತಾರೆ. ಇಲ್ಲ ಮಾವ, ನಾನು ಖಂಡಿತ ಹೋಗೇ ಹೋಗ್ತೀನಿ, ಬಿಟ್ಟು ಹೋಗಿರೋ ಸಂಬಂಧಕ್ಕಿಂತ ನನಗೆ ನನ್ನ ಕೆಲಸನೇ ಮುಖ್ಯ, ಕಾಯಕವೇ ಕೈಲಾಸ ಅಂತ ಹೇಳ್ತಾಳೆ. ಈ ಕಡೆ ಧನ್ವಿ ಕಾಲೇಜ್ಗೆ ಹೋಗ್ಬಿಟ್ಟು ನಾನು ನೋಡಿ ಸೈನ್ ಮಾಡಿಸ್ಕೊ ಬಂದಿದ್ದೀನಿ ಅಂತೇಳಿ ಖುಷಿ ಪಡ್ತಿರ್ತಾಳೆ. ನೋಡಿದ್ಯಾ, ನನ್ನ ಪ್ಲ್ಯಾನ್ ವರ್ಕ್ ಆಯಿತು, ಸೈನ್ ಮಾಡಿಸ್ಕೊ ಬಂದಿದ್ದೀಯಲ್ಲ, ಇವಾಗ ನೆಕ್ಸ್ಟ್ ವೀಕ್ ಟ್ರಿಪ್ಗೆ ಹೋಗಿ ಎಂಜಾಯ್ ಮಾಡೋದೆ ಈಗ ನಾವೆಲ್ಲರೂ ಅಂತ ಹೇಳ್ತಾಳೆ. ಅಯ್ಯೋ ಇಲ್ಲ ಕಣೆ, ನಂಗೆ ಇನ್ನೊಂದು ಪ್ರಾಬ್ಲಮ್ ಆಗೋಗಿದೆ, ಮನೇಲಿ ಏನಂತ ಸುಳ್ಳು ಹೇಳ್ಬಿಟ್ಟು ಹೊರಗಡೆ ಬರಬೇಕು, ಅದು ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಕೇಳಿದ್ರೆ, ಹೌದಾ, ಅದಕ್ಕೋಗೇನೆ, ಅದಕ್ಕೂ ನನ್ನ ಹತ್ರ ಒಂದು ಐಡಿಯಾ ಇದೆ, ಕೊಡ್ತೀನಿ ಬಿಡು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಭಾಗ್ಯ ಊಟ ತೊಗೊಂಡು ಆಫೀಸ್ ಹತ್ರ ಬರ್ತಾಳೆ. ಅಲ್ಲಿ ಬಂದು ಕಾಲ್ ಮಾಡ್ತಾಳೆ. ಸರ್ ಎಲ್ಲಿದ್ದೀರಾ ನೀವು ಅಂತ ಕೇಳಿದ ತಕ್ಷಣ ಹೊರಗಡೆ ಬಂದು ಊಟ ತೊಗೋತಾರೆ. ಎಷ್ಟು ಮೇಡಮ್ ಅಂತ ಹೇಳಿದ ತಕ್ಷಣ ಮೂವತ್ತು ರೂಪಾಯಿ ಕೊಡಿ, ನೂರಿಪ್ಪತ್ತು ರೂಪಾಯಿ ಆಯ್ತು ನಾಲ್ಕು ಊಟಕ್ಕೆ ಅಂಥೇಳಿ ಈಸ್ಕೊತಾಳೆ. ಸರಿ ತೊಗೊಳ್ಳಿ ಸರ್, ಪಾಂಪ್ಲೆಟ್ಸ್ ಎಲ್ಲ ನಿಮ್ಗೆ ಯಾರಿಗಾದ್ರೂ ಫ್ರೆಂಡ್ಸ್ಗೆ ಊಟ ಬೇಕು ಅಂದರೆ ಇದು ಕಾಲ್ ಮಾಡೋಕ್ಕೆ ಹೇಳಿ ಅಂತೇಳಿ ಅಲ್ಲೇ ಒಂದು ನಾಲ್ಕೈದು ಜನಕ್ಕೆ ಪಾಂಪ್ಲೆಟ್ಸ್ ಕೊಟ್ಬಿಟ್ಟು ಭಾಗ್ಯ ಬಂದ್ಬಿಡ್ತಾಳೆ. ಆಮೇಲೆ ಆಫೀಸಲ್ಲಿ ಕೆಲಸ ಮಾಡೋರ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಅವ್ರು ಫೋನ್ ರಿಸೀವ್ ಮಾಡಿ ಮಾತಾಡಿದ್ರೆ ಅವ್ರ ವೈಫ್ ಕಾಲ್ ಮಾಡಿರ್ತಾರೆ. ಸ ಬನ್ನಿ ಮನೆಗೆ ಇವಾಗ ನೀವು ಅಂತ ಹೇಳಿ ಕರೆದ ತಕ್ಷಣ ಊಟ ಮಾಡ್ಕೊಂಡು ಬರ್ತೀನಿ ಇರು ಅಂತ ಹೇಳಿ ಹೇಳ್ತಾನೆ. ಇಲ್ಲ ಬೇಡ ಬೇಡ, ನೀನು ಊಟ ಏನು ಮಾಡಬೇಡಿ ಬನ್ನಿ ಅಂದ ತಕ್ಷಣ ಹೊರಟ್ಬಿಡ್ತಾರೆ. ಅಷ್ಟರಲ್ಲಿ ಶ್ರೇಷ್ಠ ಬರ್ತಾಳೆ. ನಿಂದಿನ್ನೂ ಲಂಚ್ ಆಗಿಲ್ಲ ಅಲ್ವಾ, ತಗೋ ನೀವು ಊಟ ಮಾಡಿ ಅಂತ ಹೇಳಿ ಕೊಟ್ಟ ತಕ್ಷಣ ಅವಳು ಅದನ್ನು ಬಾಕ್ಸು ಏನಪ್ಪ ಇದೆ ಇದರಲ್ಲಿ ಊಟ ಅಂತ ತೆಗೆದು ನೋಡಿ ತುಂಬಾ ಖುಷಿ ಪಡ್ತಾಳೆ. ಊಟ ತುಂಬ ಪರಿಮಳವಾಗಿರುತ್ತೆ, ಯಾವುದಿದು ಮನೆ ಡಬ್ಬಿ ಊಟ ಈ ಥರ ಇದೆಯಲ್ಲ ನೋಡೋಣ ಅಂತೇಳಿ ಅನ್ಕೋತಾ ಇರ್ತಾಳೆ. ಈ ಕಡೆ ತಾಂಡವ್ಗೆ ಲಂಚ್ ಟೈಮ್ ಆಗಿರುತ್ತೆ. ಅವ್ನ ಟೈಮ್ ನೋಡಿಕೊಂಡು ಅಯ್ಯೋ ಲಂಚ್ ಟೈಮ್ ಆಗೋಯ್ತಲ್ಲ, ಆ ಎಮ್ಮೆ ಎಮ್ಮೆ ಭಾಗ್ಯ ಇದ್ದಿದ್ರೆ ಹಾಂ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ಲು, ಇವಳು ನೋಡಿದ್ರೆ ನನಗೆ ಲಂಚ್ ಟೈಮ್ ಅಂದ್ರೇ ಭಯ ಆಗುತ್ತೆ, ಇವಳು ಮಾಡೋ ಅಡುಗೆನೋ ಅದರಲ್ಲಿ ಏನೂ ಇರಲ್ಲ, ನಂಗೆ ಅದನ್ನು ತಿನ್ನೋದಕ್ಕೂ ಆಗಲ್ಲ ಅಂತೇಳಿ ಅನ್ಕೋಬೇಕಾದ್ರೆ ಶ್ರೇಷ್ಠ ಬಂದು ಬನ್ನಿ ಊಟ ಮಾಡೋಕ್ಕೆ ಅಂತ ಕರೀತಾಳೆ. ಹೌದಾ, ಇಲ್ಲ ಪರವಾಗಿಲ್ಲ ಶ್ರೇಷ್ಠ, ಏನೂ ಪರವಾಗಿಲ್ಲ, ನಾನು ನಿಮಗೋಸ್ಕರ ಇಷ್ಟು ಪ್ರೀತಿಯಿಂದ ಅಡುಗೆ ಮಾಡ್ಕೊಬಂದಿದ್ದೀನಿ, ನೀನು ಬೆಳಗ್ಗೆ ತಿಂಡಿ ಕೂಡ ತಿಂದಿಲ್ಲ, ಬನ್ನಿ ಅಂತ ಹೇಳಿ ಕರೀತಾಳೆ.
ಸರಿ, ಅವನು ಬಾಕ್ಸ್ ತೆಗಿತಾನೆ. ನೋಡಿದ ತಕ್ಷಣ ಅವ್ನಿಗೆ ತುಂಬಾ ಖುಷಿಯಾಗುತ್ತೆ. ಇಷ್ಟು ಚೆನ್ನಾಗಿರೋ ಅಡುಗೆ ನೀನು ಮಾಡಿದ್ಯಾ ಅಂತೇಳಿ ಕೇಳ್ತಾನೆ. ಹೌದು, ನಾನೇ ಮಾಡಿದ್ದು ಅಂಥೇಳಿ ಸರಿ ಅಂತ ಹೇಳಿ ಅವನು ತುಂಬ ಖುಷಿಪಟ್ಟು ಊಟ ಮಾಡ್ತಾನೆ. ಈ ಕಡೆ ಧನ್ವಿ ಸ್ಪೆಷಲ್ ಕ್ಲಾಸ್ ಇದೆ ಅಂತೇಳಿ ಅಜ್ಜಿ ಮತ್ತು ಅಮ್ಮನ ಹತ್ರ ಸುಳ್ಳು ಹೇಳ್ತಾ ಇರ್ತಾಳೆ. ಏನೇ ಇವತ್ತು ಏನು ಸ್ಪೆಷಲ್ ಕ್ಲಾಸ್ ತೊಗೋತಾರೆ ನಿನಗೆ, ಇವಾಗ ಯುಗಾದಿ ಹಬ್ಬದ ದಿನನೂ ಯಾವ ಕಾಲೇಜು ಬೇಡ ಏನು ಬೇಡ, ಸುಮ್ಮನೆ ಇರು ಅಂತ ಹೇಳಿ ಹೇಳ್ತಾರೆ. ಇಲ್ಲ ಅಜ್ಜಿ, ನನಗೆ ಪಪ್ಪ ಎಂಬತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಸ್ಪೆಷಲ್ ಕ್ಲಾಸಿಗೆ ಸೇರಿಸಿದ್ರಲ್ಲ, ಅದಕ್ಕೆ ಹೋಗಬೇಕು ಅಂಥೇಳಿ ಹೇಳ್ತಾಳೆ. ಮತ್ತು ಹಾಗಾದರೆ ಒಂದು ಕೆಲಸ ಮಾಡು, ನಿಮ್ಮ ಮ್ಯಾಮ್ಗೆ ಕಾಲ್ ಮಾಡಿಕೊಡು, ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಕೇಳ್ತಾರೆ ಅವ್ರ ಅಜ್ಜಿ. ಇಲ್ಲ, ನಾನು ನಂಗೆ ಕಾಲ್ ಮಾಡೋಕ್ಕಾಗಲ್ಲ, ನನಗೆ ಲಾಸ್ ಆಗೋದು ಹೋಗಿಲ್ಲ ಅಂತಂದರೆ ಅವ್ರಿಗೇನು ಲಾಸ್ ಆಗಲ್ಲ ಅಂತ ಹೇಳಿ ಹೇಳ್ತಾಳೆ. ಆಮೇಲೆ ಸರಿ ಇವಾಗ ಇನ್ನೇನು ಮಾಡೋದು ಅಂಥೇಳಿ, ಆಯಿತು ಈ ಥರ ಕ್ಲಾಸ್ ಮಿಸ್ ಆಗುತ್ತೆ ಅಂದರೆ ಏನೂ ತಲೆ ಕೆಡಿಸ್ಕೋಬೇಡ, ಹೋಗ್ಬಿಟ್ಪಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಧನ್ವಿ ಖುಷಿಪಟ್ಟು ಅವ್ರ ಅಜ್ಜಿನ ಒಂದು ಹಗ್ ಮಾಡಿಕೊಂಡು ಖುಷಿ ಪಟ್ಕೊಂಡು ಹೊರಡ್ತಾಳೆ. ಆದರೆ ಬಾಗಿನ್ಗೆ ಅನುಮಾನ ಬರುತ್ತೆ, ಇವಳೇನಕ್ಕೆ ಈ ಥರ ನಡವಳಿಕೆಯಿಂದ ಅಂತ ಹೇಳಿ. ಆಮೇಲೆ ಬಾಗಿಲಿಗೆ ತೋರಣ ಎಲ್ಲ ಕಟ್ಕೊಂಡು ರೆಡಿ ಮಾಡ್ತಾ ಇರ್ತಾರೆ ಹಬ್ಬಕ್ಕೆ. ಅಷ್ಟ್ರಲ್ಲಿ ಧನ್ವಿ ನಾನು ಹೊರಡ್ತೀನಿ, ನಂಗೆ ರೆಡಿ ಆಗಿದ್ದೀನಿ, ನಾನು ಹೊರಡಬೇಕು ಅಂತೇಳಿ ಬಾಗ್ಲ ಹತ್ರ ಬರ್ತಾಳೆ. ಏನು ಬಂಗಾರಿ ಇಷ್ಟು ಬೇಗ ಹೊರಡ್ತಾ ಇದೀಯಾ, ಆಮೇಲೆ ಹೋಗು, ಇಲ್ಲ ನಂಗೆ ಟೈಮ್ ಆಗಿದೆ, ನಾನು ಈಗಲೇ ಹೊರಟ್ಬಿಡ್ತೀನಿ ಅಂಥೇಳಿ ಹೇಳ್ತಾಳೆ. ಆಮೇಲೆ ಅವಳು ಹಾಕ್ಕೊಂಡಿರೋ ಡ್ರೆಸ್ ನೋಡಿ ಬಾಗಿನಿಗೆ ಅನುಮಾನ ಬರುತ್ತೆ. ಈ ಡ್ರೆಸ್ಸು ಎಲ್ಲಿತ್ತು ಬಂಗಾರಿ, ಯಾವಾಗ ತೊಗೊಂಡೆ ನೀನು, ಇದು ನಾನು ಕೊಡಿಸ್ಲೇ ಇಲ್ವಲ್ಲ ನಿನಗೆ ಅಂತೇಳಿ ಕೇಳಿದ ತಕ್ಷಣ ಅವಳಿಗೆ ನೆನಪಾಗುತ್ತೆ, ಆವತ್ತು ಶ್ರೇಷ್ಠ ಸೈನ್ ಹಾಕೋ ದಿನ ಅವಳಿಗೊಂದು ಗಿಫ್ಟ್ ಕೊಟ್ಟಿರ್ತಾಳೆ, ಅದು ನೆನಪಾಗುತ್ತೆ ಅವಳಿಗೆ. ಸರಿ, ಆಮೇಲೆ ಇಲ್ಲ ಇದು ಪಪ್ಪ ನಮಗೆ ಕಾಲೇಜಲ್ಲಿ ನನ್ನ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ರಲ್ಲ ಅವತ್ತು ಕೊಟ್ಟಿದ್ದು, ಆವತ್ತಿಂದ ಹಾಕ್ಕೊಂಡೇ ಇರಲಿಲ್ಲ ಅಮ್ಮ, ಹಾಗೇ ಇಟ್ಟಿದ್ದೆ, ಅದಕ್ಕೆ ಇವತ್ತು ಹಬ್ಬ ಅಲ್ವಾ ಅದಕ್ಕೆ ಹಾಕ್ಕೊಂಡಿದ್ದೀನಿ ಅಂತೇಳಿ ಹೇಳ್ತಾಳೆ. ಸರಿ ಇರು, ಹೊರಡ್ಬೇಡ, ಇವತ್ತು ಯುಗಾದಿ ಹಬ್ಬ, ಬೇವು ಬೆಲ್ಲ ತಿನ್ಕೊಂಡು ಹೋಗಬೇಕು ಅಂಥೇಳಿ ಬೇವು ಬೆಲ್ಲ ತೊಗೊಬಂದು ಮಗಳಿಗೆ ತಿನ್ನಿಸ್ತಾಳೆ. ಅಮ್ಮ ನಂಗೆ ಬೇವು ಬೇಡ, ಬೆಲ್ಲ ಮಾತ್ರ ಕೊಡು ಅಂತ ಹೇಳ್ತಾಳೆ. ಅಯ್ಯೋ ಇಲ್ಲ ಕ ಜೀವನದಲ್ಲಿ ಬೇವು ಬೆಲ್ಲ ಕಹಿ ಮತ್ತು ಸಿಹಿ ಎಲ್ಲವೂ ಎರಡೂ ಅನುಭವಿಸ್ಬೇಕು, ನಮ್ಗೆ ಕಷ್ಟ ಬಂದಾಗ ಹೇಗಿರಬೇಕು ಅನ್ನೋದು ನಾವು ಕಲ್ತಿರಬೇಕು ಅಂಥೇಳಿ ತಿನ್ನಿಸ್ತಾಳೆ. ಸರಿ ಅಜ್ಜಿ, ಅಯ್ಯೋ ಹಿರೇ ಹಾಗೆ ಹೋಗಬೇಡ, ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಕೊಂಡು ಹೋಗು ಅಂತ ಹೇಳ್ತಾಳೆ. ಅಯ್ಯೋ ಅಜ್ಜಿ ಈಗಾಗಲೇ ಲೇಟಾಗಿ ಹೋಗಿದೆ, ನಾನು ರೆಡಿ ಕೂಡ ಹಾಕ್ಬಿಟ್ಟಿದ್ದೀನಿ, ನಾನಿವಾಗ ಸ್ನಾನ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಬಾಯ್ ಬಾಯ್ ಅಂತೇಳಿ ಹೊರಟ್ಬಿಡ್ತಾಳೆ. ಸರಿ, ಆಮೇಲೆ ಈ ಕಡೆ ಸುಂದ್ರಿ ಪೂಜನ್ ತಲೆಗೆ ಎಣ್ಣೆ ಹಚ್ತಾ ಇರ್ತಾಳೆ, ಜೋರಾಗಿ ರಪ ರಪ ಅಂತ ಹೊಡೆದು ಹೊಡೆದು ಎಣ್ಣೆ ಹಚ್ತಾ ಇರ್ತಾಳೆ. ಸರಿ, ಆಮೇಲೆ ಅದಕ್ಕೆ ಪೂಜಾ ನಿಧಾನವಾಗಿ ಹಚ್ಚು, ಈ ಥರ ತಲೆ ಹೊಡೆದ್ರೆ ಅಷ್ಟೇ ನಂದು ಅಂಥೇಳಿ ಎಲ್ಲ ರೇಗಿಸ್ತಾ ಇರ್ತಾರೆ. ಆಮೇಲೆ ಕುಸುಮನೂ ಕೂಡ ಅವರ ಗಂಡನಿಗೆ ತಲೆಗೆ ಎಣ್ಣೆ ಹಚ್ತಾ ಇರ್ತಾರೆ. ಈಗ ಅವ್ರ ಗಂಡ ಅಂತಾರೆ, ಕುಸುಮಂಗೆ ಇದೊಂದು ಬಿಟ್ಟರೆ ಬೇರೆ ಏನು ಕೆಲಸನೂ ಮಾಡೋಕ್ಕೆ ಬರಲ್ಲ ಅಂತೇಳಿ ಎಲ್ಲರೂ ರೇಗಿಸ್ತಾ ಇರ್ತಾರೆ. ಹೌದಾ, ನಿಮ್ಮ ಸೊಸೆ ಎಲ್ಲಾದರೂ ಹೊರಗಡೆ ಹೋಗಲಿ, ಅವಾಗ ಕಾಫಿ ಟೀ ಏನಾದರೂ ಬೇಕು, ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿಕೊಡು ಅಂತೆಲ್ಲ ಕೇಳ್ತೀಯಲ್ಲ, ಆಮೇಲೆ ಇದೆ ನಿನಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ, ಭಾಗ್ಯಳ ಅಮ್ಮನೂ ಅಲ್ಲೇ ಕೂತ್ಕೊಂಡಿರ್ತಾರೆ. ಆಮೇಲೆ ಈ ಕಡೆ ಭಾಗ್ಯ ಅತ್ತೆ ಕರೀತಾರೆ, ನೀವು ಬನ್ನಿರಿ ಎಣ್ಣೆ ಹಚ್ಕೊಬನ್ನಿ, ನಾವೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾ ಇದ್ದೀವಲ್ಲ ಅಂತ ಹೇಳ್ತಾರೆ. ಹೌದು, ಏನು ಹಬ್ಬ, ಗಂಡ ಬಿಟ್ಟು ಹೋಗಿದ್ದಾನೆ ಅನ್ನೋದು ಸ್ವಲ್ಪನೂ ದುಃಖ ಇಲ್ಲ ಇವಳಿಗೆ, ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕಂತೆ ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ನೀವೇನಕ್ಕೆ ಯೋಚನೆ ಮಾಡ್ತೀರಾ, ಅಪ್ಪ ಅಮ್ಮ ಮಕ್ಕಳು ಏನೂ ಬೇಡ ಅಂತ ಬಿಟ್ಟು ಹೋಗಿರೋ ಅವನ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಕಾ, ಬನ್ನಿ ಅಂತ ಹೇಳಿ ಕರೀತಾಳೆ. ಈ ಕಡೆ ಶ್ರೇಷ್ಠ ಚ ಚೆನ್ನಾಗಿ ಮಲ್ಕೊಂಡು ನಿದ್ದೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅವನು ತಾಂಡವ್ ಬಂದ್ಬಿಟ್ಟು ನೋಡು ಹೆಂಗೆ ಮಲ್ಕೊಂಡಿದ್ದಾಳೆ, ಇವತ್ತು ಹಬ್ಬ ಅನ್ನೋದೇನೂ ಇಲ್ಲ, ನೋಡಿದ್ರೆ ಇಷ್ಟೊತ್ತಿಗೆಲ್ಲ ಸ್ನಾನ ಮಾಡಿಕೊಂಡು ರಂಗೋಲಿ ಹಾಕಿ ಆ ಬಾಗಿಲಿಗೆ ತೋರಣ ಎಲ್ಲ ಕಟ್ಟಬೇಕಾಗಿತ್ತು, ಇವಳು ನೋಡಿದ್ರೆ ಇನ್ನೂ ಮಲ್ಕೊಂಡು ನಿದ್ದೆ ಮಾಡ್ತಿದ್ದಾಳೆ ಅಂತ ಕೋಪ ಮಾಡ್ಕೊತಾನೆ. ಸರಿ ಅಲ್ಲಿ ಬಂದು ಅವಳನ್ನ ಎದ್ದೇಳ್ಸ ಎದ್ದೇಳು ಶ್ರೇಷ್ಠ ನೋಡು ಇವತ್ತು ಹಬ್ಬ ಅಂದ ತಕ್ಷಣ ಅವಳು ಸಡನ್ನಾಗಿ ಎದ್ದು ಏನಾಯಿತು ಏನಾಯಿತು ಅಂತ ಕೇಳ್ತಾಳೆ. ಇವತ್ತು ಹಬ್ಬ ಅಲ್ವಾ, ಇನ್ನೂ ಮಲ್ಕೊಂಡಿದೆಯಲ್ಲ ಅಂತೇಳಿ ಹೇಳ್ತಾನೆ. ಅದಕ್ಕೆ ಅವಳು ಅಯ್ಯೋ ನನಗೆ ಎದ್ದೇನಾದರೂ ಗಲಾಟೆ ಮಾಡಿದ್ರೆ ಆಮೇಲೆ ಭಾಗ್ಯ ಎದ್ದು ರೆಡಿ ಮಾಡ್ತಾಯಿದ್ಲು, ಆಮೇಲೆ ಅದು ಇದು ಅಂತ ನನ್ನ ತಲೆ ತಿಂತಾನೆ, ಅದ್ರ ಬದಲು ಸುಮ್ಮನಿರೋದೇ ವಾಸಿ ಅಂತೇಳಿ ಅವನ ಹತ್ರ ಅದನ್ನು ಯೋಚನೆ ಮಾಡ್ತಿರ್ತಾಳೆ. ಆಮೇಲೆ ಭಾಗ್ಯ ಅವರು ತಾಂಡವ್ ಹತ್ರನೇ, ಇಲ್ಲ ತಲೆ ಕೆಡಿಸ್ಕೋಬೇಡ, ನಾನು ಬೇಗ ಎದ್ದಿದ್ದೀನಲ್ವಾ, ರೆಡಿ ಮಾಡಿಬಿಡ್ತೀನಿ ಎಲ್ಲನೂ, ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋಣ, ಇದು ನನ್ನ ಮೊದಲನೇ ವರ್ಷ ಯುಗಾದಿ ಹಬ್ಬ ಅಲ್ವಾ, ಎಲ್ಲ ರೆಡಿ ಮಾಡಿಬಿಡ್ತೀನಿ, ಸ್ವಲ್ಪ ಟೈಮ್ ಕೊಡು ಅಂತೇಳಿ ಅವನಿಗೆ ಸಮಾಧಾನ ಮಾಡಿಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾಳೆ. ಓಕೆ ಫ್ರೆಂಡ್ಸ್, ಯಾರಾದರೂ ನಮಗೆ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you friends. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.